ಸ್ವಾಗತಂ ಕೃತಾರ್ಥೇನ ನಮಸ್ಕೃತೆ ಶುಭಕೃತೆ ರಾಜಮಾರ್ಗ ನಿರ್ಮಾಣ ಶುಭಕಾಲೇ ಸಂಕೃತ ಶುಭಯೋಗಂ ಕೃತಾರ್ಥೇನ ತಿಷ್ಠತೋ.
ಜಗ್ಗಿ ಬಾಪ ಒಳಗಡೆ.
ತೇನ ಮಹಾಲಕ್ಷ್ಮೀಂ ವಾಸ್ತುಪುರುಷಂ ವಾರುಣಕೃತೇನ ನಮಸ್ಕೃತೆ ಧೂಪದೀಪ ದಿವ್ಯಮಂಗಳ ನೀರಾಜನ ಅರ್ಚನಂ ನಮಃ. ಭಾಗಮಾವರ್ತನ ತಿಷ್ಠದ ಬಿಡು. ಆಖ್ಯಾನಾಂ ಗಣಪತಿ ಮಹಾಲಕ್ಷ್ಮೀ ದೇವಿ ಪ್ರಣತೆ ವಾಸ್ತುಪುರುಷ ದೇವ ಪ್ರಣತೆ ರಾಜಮಾರ್ಗ ನಿರ್ಮಾಣ ಪ್ರಾರಂಭೋತ್ಸವ ಕಾಲೇ ಶುಭಕೃತಂ ಮಂತ್ರಶ್ಚರಿತಾತ್ ವಾಸ್ತುಪುರುಷ ಕುಲದೇವತಾನಾಂ ಭಾಗಂ ಗ್ರಾಮ ದೇವತಾನಾಂ ನಗರ ಪಟ್ಟಣ ರಕ್ಷಕ ದೇವತಾನಾಂ ಪ್ರಣತೆ ನಮಸ್ಕೃತೇನ ಭಾಗಶತಾಧಿಕ ಪರ್ಯಂತೇನ ವಾಸ್ತು ವಾರುಣ ಪೂಜಾಖ್ಯಂ ಆದ್ಯಾಚರಿಷ್ಯೆ.
ఉండి ఉండి మన పని మనం చేద్దాం. చేస్తాను కష్టం లేదా?
అశ్వాచత్వరైర్విరుధ పారైష్ణవ పుష్పాణి సమర్పయా క్షేమం కృతశోణిత్ అట్లుచ ఘోర ఘోరతరేభ్యః సర్వేభ్యః సర్వ సర్వేభ్యః నమస్తే అస్తు రుద్రరూపేభ్యః.
ಘೋರತರೇಭ್ಯಃ ಸರ್ವೇಭ್ಯೋ ಸರ್ವಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ.
3 సార్లు.
ಪ್ರಥಮಾವರ್ತನಂ ತಿಷ್ಠತೆ, ದ್ವಿತೀಯಮಾವರ್ತನಂ ತಿಷ್ಠತೆ,
తృతీయమావర్తనం తిష్టతే వాస్తు పురుష భాగ్య సువ్రతానాం నమస్కృతే సర్వేన నమస్కృతే పురమావర్తనానాం.
ತೃತೀಯಂ.
వేసుకో పప్పులే.
ಇವತ್ತೇನು ನಮ್ಮ ನಗರ ಭಾಗದ ಒಂದು ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಂದ KGF road ತನಕ ಒಂದು ಡಬಲ್ ರೋಡ್ ಏನು PW ಕಡೆಯಿಂದ ಸ್ಯಾಂಕ್ಷನ್ ಆಗಿದೆ. ಮೊತ್ತ 3 ಕೋಟಿ 38 ಲಕ್ಷ ಹಾಗೂ ಅಮೃತ ಮಹೋತ್ಸವದಿಂದ 1.5 ಕೋಟಿ ಡಿಸೈನ್ ಲೈಟಿಂಗ್ಸ್. ಲಾಸ್ಟ್ ಟೈಮ್ ನಾನು ಹೇಳಿದ್ದೆ, ಹೈದರಾಬಾದ್ ರೂಪದ ಒಂದು ಡಿಸೈನ್ ಲೈಟಿಂಗ್ಸ್ ಕೇವಲ ಒಂದು KGF ರೋಡಿಂದ ಅಂಬೇಡ್ಕರ್ ಸ್ಟ್ಯಾಚ್ಯೂ ತನಕ, ಆಮೇಲೆ ಬಾಲಾಜಿ ಭವನದಿಂದ ಅಪ್ ಟು ಇಲ್ಲಿ ತನಕ ಕೋರ್ಟ್ ತನಕ ಈ ರೋಡು ಸ್ಟಾರ್ಟ್ ಆಗ್ಲಿ ಅಂತ ಕಾಯ್ತಾ ಇದೀವಿ. ಡಬಲ್ ರೋಡ್ ಆಗಿ ಡಿವೈಡರ್ ಬೇಕು. ಸೊ ಅದಕ್ಕೋಸ್ಕರ ಇವತ್ತಿಂದಾನೇ ವರ್ಕು ಚಾಲನೆ ಮಾಡೋಕ್ಕೆ ನನ್ನ ಕಾಂಟ್ರಾಕ್ಟರ್ಗೆ ಮತ್ತೆ ಇವತ್ತು ಆದೇಶವನ್ನು ನೀಡಿದ್ದೀವಿ, ಪೂಜೆ ಮಾಡಿಕೊಟ್ಟಿದ್ದೀವಿ. ಸೊ ಇನ್ನ ಯಥೇಚ್ಛವಾಗಿ ನಗರದಲ್ಲಿ ಹೆಚ್ಚು ಹೆಚ್ಚು ವರ್ಕ್ಗಳಿಗೆ ಒಂದು ಪೂಜೆ ಮತ್ತು ಪುನಸ್ಕಾರಗಳನ್ನ ನಾವು ಮಾಡ್ಕೊಡೋಕ್ಕಾಗಿ ಇದು ಮಾಡ್ತಾ ಇದ್ವಿ. ಎಲ್ಲ ನಮ್ಮ ಮೈನಾರಿಟಿ ವಾರ್ಡ್ಲಿ ಇರ್ಬೋದು, ನಮ್ಮ ಹಿಂದೂ ವಾರ್ಡ್ಲಿ ಇರ್ಬೋದು, ಆ ವಾರ್ಡು ಈ ವಾರ್ಡು ಅಂದಿನ ಇಡೀ ನಗರವನ್ನ ಶುದ್ಧೀಕರಣ ಮಾಡಿ, ಇಡೀ ನಗರವನ್ನ ಒಂದು ಸ್ವಚ್ಛತೆ ಮಾಡಿ, ಮುಳಬಾಗಿಲು ಕ್ಷೇತ್ರವನ್ನ ಅಭಿವೃದ್ಧಿ ಕ್ಷೇತ್ರ ತಗೊಂಡೋಗ್ತಕ್ಕಂಥ ಕರ್ತವ್ಯವನ್ನ ಒಬ್ಬ ಶಾಸಕರಾಗಿ ವಹಿಸ್ಕೊಂಡಿದ್ದೆ. 15 ದಿವಸಗಳಿಂದ ಸತತವಾಗಿ ಸೆಷನ್ ಇರೋದ್ರಿಂದ ನಾನು ಬಂದಿರ್ಲಿಲ್ಲ. ನೈಟ್ ಮಾತ್ರ ಮದುವೆಗೆ ಬರ್ತಾ ಇದ್ದೆ. ಇವತ್ತಿಂದ ಪೂಜೆಗಳು ಸ್ಟಾರ್ಟ್ ಮಾಡಿದೀವಿ. ಈಗ ಮಧ್ಯಾಹ್ನ ಒಂದು ತಾಯಲೂರು ರೋಡ್ ಒಂದು ಪೂಜೆ ಸ್ಟಾರ್ಟ್ ಮಾಡಿದೀವಿ. ಹಾಗೆ ನಾಳೆ ಕೊತ್ತಮಂಗಲ ಮತ್ತು ಒಂದು ಅಗರ ಒಂದು ರೋಡ್ ಸ್ಟಾರ್ಟ್ ಮಾಡ್ತಾ ಇದೀವಿ. 86 ರೋಡ್ಗಳಿಗೆ ಪೂಜೆ ಸ್ಟಾರ್ಟ್ ಮಾಡ್ಬೇಕು. ಮಾರ್ಚ್ ತಿಂಗಳು ಕೋಡ್ ಆಫ್ ಕಂಡಕ್ಟ್ ಆಗೋ ಒಳಗಡೆ ಎಲ್ಲಾ ಕಾರ್ಯಗಳನ್ನ ನಾನು ಮುಗಿಸ್ಕೊಟ್ಟು 15 ದಿವಸ ಇಲ್ಲೇ ಇರ್ತೀನಿ. ಪ್ರತಿನಿತ್ಯನೂ ಬೆಳಗ್ಗೆ ಒಂದು ಸಾಯಂಕಾಲ ಪೂಜಾ ಕಾರ್ಯಕ್ರಮನ ಏರ್ಪಡಿಸಿದೀವಿ. ನಮ್ಮ ಧ್ಯೇಯ, ನಮ್ಮ ಉದ್ದೇಶ Mulbagal ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಅಂತ ಹೇಳ್ತಾ ಇದೀವಿ. ಬಹುಶಃ ನಾನು ಬಂದಾಗೆಲ್ಲ ಸುಮಾರು 5-6 ವರ್ಷಗಳಿಂದ ಈ ರೋಡ್ ನನ್ನ ಪ್ರಾಬ್ಲಮ್ ನ ಕೇಳ್ತಾ ಇದ್ದೆ, ನೋಡ್ತಾ ಇದ್ದೆ, ತುಂಬಾ ಪ್ರಾಬ್ಲಮ್ ಆಗ್ತಾ ಇತ್ತು. ಒಂದ್ಸಲ ನನ್ನ ಕಾರ್ ಕೂಡ ಸ್ವಲ್ಪ ಸ್ಟಕ್ ಆಯ್ತು ಅಲ್ಲಿ. ಸೊ ಅದರಿಂದ ಡಬಲ್ ರೋಡ್ ಮಾಡಿ, ಡಿವೈಡರ್ ಹಾಕಿ, ಡಿಸೈನ್ ಲೈಟಿಂಗ್ಸ್ ಹಾಕಿ, ಅಪ್ ಟು KGF road ತನಕ, KGF road ಇಂದ ಅಪ್ ಟು ಅಂಬೇಡ್ಕರ್ ಸ್ಟಾಚ್ ತನಕ ಒಂದು ವಿನೂತ್, ಒಂದು ಸುಮಾರು ತುಂಬಾ ಒಂದು ಅದ್ಭುತವಾದ ರೋಡ್ ಕಾಣಿಸುತ್ತೆ. ಕೇವಲ 3 ತಿಂಗಳಲ್ಲಿ ಈ ರೋಡ್ ನ ಕಂಪ್ಲೀಟ್ ಮಾಡ್ಕೊಡ್ತೀವಿ.